ಜಗದ್ಗುರು ಫಕೀರೇಶ್ವರ ಪ್ರಥಮ ದರ್ಜೆ ಕಾಲೇಜು ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಿರಹಟ್ಟಿಯಲ್ಲಿ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಸ್ಐ ಚನ್ನಯ್ಯ ದೇವೂರು, ಈಗಿನ ಕಾಲದಲ್ಲಿ ವಿದ್ಯಾರ್ಥಿಗಳು ವಿವಿಧ ಚಟಗಳಲ್ಲಿ ತೊಡಗಿಕೊಂಡಿದ್ದು ಅವು ಮುಂದೆ ಜೀವನಕ್ಕೆ ಮಾರಕವಾಗುತ್ತವೆ. ಯಾವುದೇ ಚಟಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡಿ ಒಳ್ಳೆಯ ಜೀವನ ರೂಪಿಸಿ ಮುಂದಿನ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು, ತಮ್ಮ ಸಹಪಾಠಿಗಳಿಗೆ ಮಾದರಿ ಆಗಬೇಕು ಎಂದು ತಿಳಿಸಿದರು. ಸೈಬರ್ ಅಪರಾಧವನ್ನ ಬೇರೆ ರಾಜ್ಯ ದೇಶಗಳಲ್ಲಿ ಕೂತು ಜನರನ್ನ ವಂಚಿಸುತ್ತಿದ್ದು, ಅದಕ್ಕೆ ನೀವುಗಳು ವಂಚನೆಗೆ ಒಳಗಾಗದಂತೆ ಎಚ್ಚರ ವಹಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿದರು. ಟ್ರಾಫಿಕ್ ನಿಯಮಗಳನ್ನು ಪಾಲಿಸಬೇಕು. ಟ್ರಾಫಿಕ್ ನಿಯಮಗಳ ಬಗ್ಗೆ ಅರಿವು ಮೂಡಿಸಿದ್ದು, ಟ್ರಾಫಿಕ್ ನಿಯಮ ಪಾಲಿಸದೇ ಇದ್ದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಒನ್ ಒನ್ ಟೂ ವಾಹನದ ಬಗ್ಗೆ ಅರಿವು ಮೂಡಿಸಿದ್ದು, ಎಲ್ಲರೂ ಅದರ ಸದುಪಯೋಗ ಪಡೆದುಕೊಳ್ಳಬೇಕು. ಡ್ರಗ್ಸ್ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದ್ದು, ಯಾರು ಚಟಗಳಿಗೆ ಬಲಿಯಾಗದೆ ತನ್ನ ಜೀವವನ್ನ ಒಳ್ಳೆಯದಕ್ಕೆ ಬಳಸಿಕೊಳ್ಳಬೇಕು. ಮಹಿಳಾ ಮತ್ತು ಮಕ್ಕಳ ದೌರ್ಜನ್ಯ ಕಾನೂನಿನ ಬಗ್ಗೆ ತಿಳುವಳಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಗದ್ಗುರು ಫಕೀರೇಶ್ವರ ಪ್ರಥಮ ದರ್ಜೆ ಕಾಲೇಜು ಪ್ರಿನ್ಸಿಪಾಲರಾದ ಡಾಕ್ಟರ್ ಉಮೇಶ್ ಅರಹುಣಸಿ, ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಗಿರಿತಿಮ್ಮಯ್ಯನವರ್, ಕಾಲೇಜಿನ ಪ್ರಾಧ್ಯಾಪಕರು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳಾದ ಎಎಸ್ಐ ಎಸ್ಪಿ ಬಾರೇಗಿಡರ್, ಲೋಕೇಶ್ ಲವಾಣಿ ಭಾಗವಹಿಸಿದರು. Basavaraj Navalgund, N K S T V four news, Shirahatti.
ಹೆಂಗಿದೆ, ನೀವು ಯಾವ ರೀತಿ ರೆಡಿ ಆಗಬೇಕು, ಮುಂದೆ ನಿಮಗೆ ಎಂಥ ಸವಾಲುಗಳು ಎದುರಾಗ್ತಿದ್ದಾವು, ಇವತ್ತಿನ ಸೊಸೈಟಿ ಹೇಗೆ ನಡೀತಾ ಇದೆ, ಅದ್ರದ್ದೆಲ್ಲ ನಿಮಗೆ ನಾಲೆಜ್ ಇರಬೇಕು. ಎಲ್ಲ ಏನು ಇವರು ಡಿಗ್ರಿ ಅನ್ಸಂಗತ್ತೆ?
ಹಾಂ, Degree sir.
Degree first year second year ಇದ್ದೀರಾ ಅಥವಾ ಥರ್ಡ್ ಇಯರ್ ಇದ್ದೀರಾ?
ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ ಸರ್, ಎಲ್ಲರೂ ಇದ್ದಾರೆ ಸರ್.
ಮಿಕ್ಸ್ ಇದ್ದೀರಿ. ಮಿಕ್ಸ್ ಇದ್ದೀರಿ ಅಂದ್ರೆ ಫಸ್ಟ್ ಇಯರ್ದವ್ರಿಗೆ ಸ್ವಲ್ಪ ರಿಲೀಫ್ ಇರ್ತೈತಿ, ಸೆಕೆಂಡ್ ಇಯರ್ ಥರ್ಡ್ ಇಯರ್ದವ್ರಿಗೆ ವಜ್ಜೆ ಇರ್ತೈತಿ. ಥರ್ಡ್ ಇಯರ್ದವ್ರಿಗೆ ಅಂತೂ ಪೂರಾ ಮುಗಿಗೆ ಬಂದಿರ್ತೈತಿ. ಈಗ ಅವ್ರಿಗೆ ಏನು ಅನಿಸ್ತಿರ್ತೈತಿ, ಮುಗೀತು ಬಿಡು, ಇನ್ನೇನು ನಮ್ದು ಡಿಗ್ರಿ ಮುಗೀತು, ಇಲ್ಲಿಂದ ಈ ಕ್ಯಾಂಪಸ್ಸಿಂದ ಮುಕ್ತಿ ಸಿಕ್ತು ಅಂತ ಖುಷಿ ಪಡ್ತೀರಿ ನೀವು, ಹೌದಿಲ್ಲ? ಬಿಡ್ತೀವಿ, ಯಾವ ಸಿಟ್ಟೊಳಗೆ ಅಪರಾಧ ಮಾಡ್ಬಿಡ್ತೀವಿ, ಆ ಒಂದು ಕ್ಷಣಕ್ಕೋಸ್ಕರ ಮಾಡಿದ ಸಿಟ್ಟನ್ನ ಎಷ್ಟು ಸಾರಿ ಎಷ್ಟು ಮುಂದೆ ಹೋದಾಗ ನಾವು ಅದನ್ನ ಎಷ್ಟು ರಿಗ್ರೆಟ್ ಮಾಡ್ಕೊಡ್ತೀವಿ, ಆ ಎಲ್ಲ ವಿಚಾರಗಳನ್ನ ನಾನು ಸವಿಸ್ತಾರವಾಗಿ ನಿಮ್ಮ ಜೊತೆಗೆ ಮಾತಾಡ್ತೀನಿ. ಆ, ಅದೇ ಉದ್ದೇಶಕ್ಕೋಸ್ಕರ ಬಂದಿದ್ದು. ಆ, ಅದಕ್ಕಿಂತ ಮೊದಲು ಎಲ್ಲ ಪಿ ಯು ಸಿ ಅಲ್ಲ, first year second year, only first year. Okay, first year ಹೆಂಗಿದೆ, ನೀವು ಯಾವ ರೀತಿ ರೆಡಿ ಆಗಬೇಕು, ಮುಂದೆ ನಿಮಗೆ ಎಂಥ ಸವಾಲುಗಳು ಎದುರಾಗ್ತಿದ್ದಾವು, ಇವತ್ತಿನ ಸೊಸೈಟಿ ಹೇಗೆ ನಡೀತಾ ಇದೆ, ಅದ್ರದ್ದೆಲ್ಲ ನಿಮಗೆ ನಾಲೆಜ್ ಇರಬೇಕು. ಎಲ್ಲ ಏನು ಇವರು ಡಿಗ್ರಿ ಅನ್ಸಂಗತ್ತೆ?
ಹಾಂ, Degree sir.
Degree first year second year ಇದ್ದೀರಾ ಅಥವಾ ಥರ್ಡ್ ಇಯರ್ ಇದ್ದೀರಾ?
ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ ಸರ್, ಎಲ್ಲರೂ ಇದ್ದಾರೆ.
ಮಿಕ್ಸ್ ಇದಿರಿ. ಮಿಕ್ಸ್ ಇದಿರಿ ಅಂದ್ರೆ ಫಸ್ಟ್ ಇಯರ್ದವ್ರಿಗೆ ಸ್ವಲ್ಪ ರಿಲೀಫ್ ಇರ್ತೈತಿ, ಸೆಕೆಂಡ್ ಇಯರ್ ಥರ್ಡ್ ಇಯರ್ದವ್ರಿಗೆ ವಜ್ಜೆ ಇರ್ತೈತಿ. ಥರ್ಡ್ ಇಯರ್ದವ್ರಿಗೆ ಅಂತೂ ಪೂರಾ ಫೀ ಬಂದಿರ್ತೈತಿ. ಈಗ ಅವ್ರಿಗೆ ಏನ್ ಅನಿಸ್ತಿರ್ತೈತಿ, ಮುಗೀತ್ ಬಿಡು, ಇನ್ನೇನ ನಮ್ ಡಿಗ್ರಿ ಮುಗೀತು, ಇಲ್ಲಿಂದ ಈ ಕ್ಯಾಂಪಸ್ ಇಂದ ಮುಕ್ತಿ ಸಿಕ್ತು ಅಂತ ಖುಷಿ ಪಡ್ತೀರಿ ನೀವು, ಹೌದಿಲ್ಲ? ಬಿಡ್ತೀವಿ, ಯಾವ ಸಿಟ್ಟೊಳಗೆ ಅಪರಾಧ ಮಾಡ್ಬಿಡ್ತೀವಿ, ಆ ಒಂದು ಕ್ಷಣಕ್ಕೋಸ್ಕರ ಮಾಡಿದ ಸಿಟ್ಟನ್ನ ಎಷ್ಟು ಸಾರಿ ಎಷ್ಟು ಮುಂದೆ ಹೋದಾಗ ನಾವು ಅದನ್ನ ಎಷ್ಟು ರಿಗ್ರೆಟ್ ಮಾಡ್ಕೊಡ್ತೀವಿ, ಆ ಎಲ್ಲಾ ವಿಚಾರಗಳನ್ನ ನಾನು ಸವಿಸ್ತಾರವಾಗಿ ನಿಮ್ಮ ಜೊತೆಗೆ ಮಾತಾಡ್ತೀನಿ. ಆ, ಅದೇ ಉದ್ದೇಶಕ್ಕೋಸ್ಕರ ಬಂದಿದ್ದು. ಆ, ಅದಕ್ಕಿಂತ ಮೊದಲು ಎಲ್ಲ ಪಿ ಯು ಸಿ ಅಲ್ಲ, first year, second year, only first year. Okay, first year.